ಹೇಳಿದ್ರು ಕೋಪ ಯಾಕೆ ಇವ್ರಿಗೆ?
ಅಪಮಾನ ಮಾಡೋದೇ ಮುಖ್ಯಮಂತ್ರಿಗಳ ಕೆಲಸ ಆಗಿದೆ.
ಇವರು ಎಲ್ಲರೂ ಕೂಡ bjp ಅವರು ಇದಾರಲ್ಲ karnataka ದ,
ಕೂತ್ಕೊಳ್ಳಿ. ರಾಯರೆಡ್ಡಿ ಅವ್ರು, ಯತ್ನಾಳ್, ವಿಶ್ವನಾಥ್ ಅವ್ರು ಮಾತಾಡಿ,
ಅಲ್ಲ ಅಧ್ಯಕ್ಷ,
ಅವರು ಮಲತಾಯಿ ಧೋರಣೆ
ಮತ್ತೆ ಮಾತಾಡಿ ನೀವು.
ಮಾತಾಡಕ್ಕೆ
ತೋರಿಸ್ತಾ ಇದ್ದಾರೆ. ಇವರು ಮಲತಾಯಿ ಧೋರಣೆನಾ ಇವ್ರಿಗೂ?
ಈಗ ಅವ್ರು ಏನ್ ಮಾತಾಡಿದ್ರು ನಾವು ಮಾತಾಡ್ಸೋಬೇಕಾ?
ಕೇಂದ್ರದವರು ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಈಗ 14ನೇ
ಈಗ ಅಧ್ಯಕ್ಷರೇ, ಅಧ್ಯಕ್ಷರೇ,
ರಾಯರೆಡ್ಡಿ ಅವರೇ,
15ನೇ ಹಣಕಾಸಿನ ಆಯೋಗದಲ್ಲಿ
ಅಧ್ಯಕ್ಷರೇ,
ಅವ್ರು ಮಾತಾಡ್ಲಿಕ್ಕೆ ಬಿಡಿ.
ಅಲ್ರಿ, ಪಾಸ್ ಮಾಡ್ಕೊಂಡ್ರೆ ಮಾಡ್ಕೊ.
5,495 ಕೋಟಿ ಕೊಡಬೇಕು ವಿಶೇಷ ಅನುದಾನನ ಅಂತ ಹೇಳಿದ್ರು. ಕೊಟ್ರ? ಈ ರಾಜ್ಯದಿಂದ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥ,
ಮಾನ್ಯ ಅಧ್ಯಕ್ಷರೇ, ಹೈವೇ ಸಂಬಂಧ, ಹೊಸ ಪೂನಾ ಬೆಂಗಳೂರು ಹೈವೇ ಸಂಬಂಧ ಇಷ್ಟು ಸಾವಿರಾರು ಕೋಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ?
ಈ ರಾಜ್ಯದಿಂದ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರಿಂದಲೇ ತಪ್ಪೋಯ್ತು ರಾಜ್ಯಕ್ಕೆ.
ರಸ್ತೆಗಳ ಬಗ್ಗೆ ಇಷ್ಟು ದೊಡ್ಡ ಅಮೌಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ?
ಯಾರಿಂದ ಅನ್ಯಾಯ ಆದದ್ದು ಇದು? karnataka ರಾಜ್ಯಕ್ಕೆ ಅನ್ಯಾಯ ಆಯ್ತು. ಅವ್ರು ಹೇಳಿದ್ದು 2018-19ರಲ್ಲಿ
ಮನೆಗಳ ಬಗ್ಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಕೊಟ್ಟಿದ್ದಾರೆ,
ಕೆಂಪಿಗಳನ್ನ ಟೀಕೆ ಮಾಡೋದು ಬಿಟ್ರೆ
ನಮಗೆ ಬತ್ತಿದಂತ ಪಾಲು, ತೆರಿಗೆ
ಅದನ್ನ ಯಾಕೆ ಹೇಳ್ತಾ ಇಲ್ಲ?
ಮತ್ತೊಂದೇನೂ ಮಾಡೋದಿಲ್ಲ ಇವರು.
ಪಾಲು
ಎಂದು ಪ್ರಧಾನಮಂತ್ರಿಗಳನ್ನ karnataka ದ ಅಭಿವೃದ್ಧಿ ಬಗ್ಗೆ ಬೇಕಾಗಿಲ್ಲ
ಮತ್ತು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಬರ್ತಕ್ಕಂಥ ಹಣ, ಈ ಎರಡು ಹಣ ಆಗ್ಲೇನೆ ಬರ್ತಿತ್ತು ನಮ್ಗೆ 50,000 ಕೋಟಿಗಿಂತ ಜಾಸ್ತಿಯಾಗಿ. ಈಗ 1,23,000 ಕೋಟಿ ಬರ್ಬೇಕಾಗಿತ್ತು, 73,000 ಕೋಟಿ ನಮಗ್ ಬರ್ಬೇಕಾದ್ರೆ ತಪ್ಪೋಯ್ತು ಹೇಳಿದ್ರೆ ತಪ್ಪ?
ಅಲ್ರಿ ಮುಖ್ಯಮಂತ್ರಿಗಳೇ.
ರಾಜ್ಯದ ಹಿತ ಮುಖ್ಯ ಅಲ್ಲ, ರಾಜ್ಯದ ಜನರ ಹಿತ ಮುಖ್ಯ ಅಲ್ಲ,
ನಾವ್ ಹೇಳಿದ್ದೇನು
ಕೇಂದ್ರದ ಫೈನಾನ್ಸ್ ಮಿನಿಸ್ಟರ್ ಹೇಳಿದ್ರು ನಾವು ಕೇಳಿದ್ದೆಲ್ಲ
ರಾಜ್ಯದ ಅಭಿವೃದ್ಧಿ ಮುಖ್ಯ ಅಲ್ಲ.
ಅಧ್ಯಕ್ಷರೇ?
ಕೊಟ್ಟಿದೀವಿ ಅಂತ ಹೇಳವ್ರೆ.
ಇವರಿಂದ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಎಲ್ಲ ಹಾಳಾಗೋಯ್ತು,
ಅವ್ರ ಮಾತು ನಂಬೇಕಾ ಇಲ್ಲ ನಂಬೇಕಾ? ಅವ್ರು ಸುಳ್ಳು ಹೇಳ್ತಾರ?
ನಿಮಗೆ
ಅವ್ರು ಸುಳ್ಳು ಹೇಳ್ತಾರ?
ಹಾಳಾಗೋಯ್ತು.
ಅಧ್ಯಕ್ಷರೇ, ಇವ್ರಿಗೆ ನೀವು ಬಿಲ್ ಪಾಸ್ ಮಾಡ್ಕೋದು
ಸುಮ್ಮನೆ ಇವರೆಲ್ಲ ಏನು ಕೆಲ್ಸ
ಮತ್ತೆ ಅಧ್ಯಕ್ಷರೇ,
ಬೇಕಾಗಿಲ್ಲ.
ಏನ್
ನಾವ್ ಹೇಳೋದು ಈ ರಾಜ್ಯಕ್ಕೆ
ಇವ್ರು ಬರೇ ಕೇಂದ್ರ ಸರ್ಕಾರ
ಈ ರಾಜ್ಯದ ಹಿತ
ಮಾತ್ರ ಅಷ್ಟು ಬರ್ಬೇಕಾ? ಎಲ್ಲ ರಾಜ್ಯಕ್ಕೆ
ಪ್ರಧಾನಮಂತ್ರಿಗಳನ್ನ
ಮುಖ್ಯ ಅಲ್ಲ ಇವರಿಗೆ,
ಕೊಟ್ಟವ್ರ?
ಟೀಕೆ ಮಾಡೋದು ಬಿಟ್ರೆ
ರಾಜಕೀಯ ಮುಖ್ಯ.
ಬೇರೆ ರಾಜ್ಯಕ್ಕೂ ಕೊಟ್ಟಿಲ್ವಾ?
ಮತ್ತೊಂದೇನು ಕೆಲಸ ಇಲ್ಲ.
ಇಲ್ಲಿ ಮಾತ್ರ ಅನ್ಯಾಯ ಆಗಿದ್ಯಾ?
ಅದೇ ಅಧ್ಯಕ್ಷರೇ,
ನಾವು
ಈಗ ಬೇರೆ ರಾಜ್ಯಕ್ಕೂ
ಅದರಿಂದ ನಾನು ಹೆಚ್ಚು ಲಂಸಕ್ ಹೋಗೋದಿಲ್ಲ.
ಈಗ
ಕೊಟ್ಟು ಆ
ಅಧ್ಯಕ್ಷರೇ, ನಾವು
ದಯಮಾಡಿ ಇದನ್ನ
ಪರ್ಸೆಂಟೇಜ್ ಪ್ರಕಾರ.
ಸಹಕಾರ ಕೊಟ್ಟರು ಸಹ.
ಸಪ್ಲಿಮೆಂಟರಿ ಎಸ್ಟಿಮೇಟ್ ಅನ್ನ ಪಾಸ್ ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.